ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ರಾಂಪುರ್ ಗ್ರಾಮದಲ್ಲಿ ಇರುವಂಥದ್ದು. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಸಣ್ಣದಾಗಿರ್ತಕ್ಕಂತಹ ಒಂದು ಶೂರನ್ನು ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ದೊಡ್ಡದಾಗಿರ್ತಕ್ಕಂತಹ ಬಸ್ ಸ್ಟಾಪ್ ಅವಶ್ಯಕತೆ ಇದೆ. ಯಾಕೆಂತಂದರೆ ಇಲ್ಲಿ ಸುತ್ತಮುತ್ತ, ಅಂದರೆ ರಾಂಪುರದ ಸುತ್ತಮುತ್ತ ಅನೇಕ ಹಳ್ಳಿಗಳಿದೆ. ಸೊ ಇಲ್ಲಿ ಅನೇಕ ಕಾಲೇಜುಗಳಿದೆ ಮತ್ತು ಆಸ್ಪತ್ರೆ ಇದೆ, ಪೊಲೀಸ್ ಸ್ಟೇಷನ್ ಇದೆ. ಆದರೆ ಒಂದು ಸುಸಜ್ಜಿತವಾಗಿರ್ತಕ್ಕಂತಹ ಬಸ್ ಸ್ಟಾಪ್ ಇಲ್ಲವೇ ಇಲ್ಲ. ಆದರೆ ಇಲ್ಲಿನ ಅನೇಕ ಯುವಕರು ಮತ್ತು ಜನರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ, ಇವತ್ತು ಇಲ್ಲಿ ಬಸ್ ಸ್ಟಾಪ್ ಆಗಬೇಕು ಅಂತ ಹೇಳಿ. ಇಲ್ಲಿ ಪುನರ್ವಸತಿ ಇಲಾಖೆಯಿಂದ ಈ ಜಾಗ ಏನಿತ್ತಲ್ಲ, ಇದು ಒಂದಿಷ್ಟು ಮಂಜೂರಾಗಿರುವಂಥದ್ದು. ಆದರೆ ಇದು ಪಂಚಾಯತಿಗೆ ಹೋಗಿದೆಯೋ ಅಥವಾ KSRTCಗೆ ಹೋಗಿದೆಯೋ ಅನ್ನುವಂಥದ್ದು ಕನ್ಫ್ಯೂಷನ್ಗಳನ್ನು ಇಲ್ಲಿ ಜನರಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಅಧಿಕಾರಿಗಳು ಒಬ್ಬರ ಮೇಲೆ ಒಬ್ಬರು ಹಾಕಿ ತಮ್ಮ ಒಂದು ಕೈಯನ್ನು ತೊಳೆದುಕೊಳ್ಳುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ರಾಂಪುರದ ಅನೇಕ ಯುವಕರಿದ್ದಾರೆ, ಜನರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನಿಜಕ್ಕೂ ಯಾವ ಸ್ಥಿತಿ ಇದೆ ಇಲ್ಲಿ ಅಂತಕ್ಕಂಥದ್ದನ್ನ. ಸರ್, ಈಗ ನಮಸ್ಕಾರ ಸರ್. ಈಗ ರಾಂಪುರ್ ದೊಡ್ಡ ಗ್ರಾಮ ಇದು. ಇಲ್ಲಿ ಪುನರ್ವಸತಿ ಗ್ರಾಮ ಆದರೂ ಸಹ ಬೇಗ ಬೆಳೆದುಕೊಂಡಿದೆ. ಅನೇಕ ವ್ಯವಹಾರಗಳು ನಡೀತವೆ ಇಲ್ಲಿ, ಕಮರ್ಷಿಯಲ್ ಊರಾಗಿ ಬೆಳೀತಾ ಇದೆ. ಸರ್, ಏನು ಹೇಳ್ತೀರಿ ಸರ್ ಈಗ ಅಂತ?
ಸರ, ನಾ ಅಶೋಕ್ ಜಂಡೇದ ಅಂತ ಮಾತಾಡೋದು ರೀ. ಇಲ್ಲಿ ಅನೇಕ ವರ್ಷದಿಂದ ಅಲ್ಲಿ ಬಸ್ ಸ್ಟಾಪ್ ಇಲ್ಲ ಮತ್ತು ಇಲ್ಲಿ ಐದಾರು ಊರು ಮುಳುಗಡೆ ಅದು ಆಗಿರ್ತವೆ. ಆದ್ರೆ ಇಲ್ಲಿ ಸರಿಯಾದ ಒಂದು ಬಸ್ ಸ್ಟಾಪ್ ಇಲ್ಲ. ಯಾಕಂದ್ರೆ ಕಾಲೇಜ್ ಹುಡುಗರು ಮತ್ತು ಇಲ್ಲಿ ಅನೇಕ ಸಂತೆಗಳು ನಡೀತಾರೆ. ಬುಧವಾರಕ್ಕೊಮ್ಮೆ ಸಂತೆ ನಡಿತೈತಿ. ಆದ ಕಾರಣ ಸರಿಯಾಗಿ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ. ಜನರು ಬಿಸಿಲೊಳಗೆ ಕುಂತು ಹೋಗ್ತಾರೆ. ಅದಕ್ಕೆ ಅಧಿಕಾರಿ ಈಗ ಏನು ನಾವು ಪಂಚಾಯತಿಯವ್ರನ್ನ ಕೇಳಿದ್ರೆ ಏನಂತಾರೆ ಪಂಚಾಯತಿಯವರು, KSRTC ಅಂಡ್ರದಾಗ ಕೊಟ್ಟೇವೆ ಅಂತ ಹೇಳ್ತಾರೆ ರೀ. KSRTC ಅವ್ರನ್ನ ಕೇಳಿದ್ರೆ ಅವರಿಲ್ಲ, ಪಂಚಾಯತಿ ಅವರು ನಮ್ಗೆ ಅಂಡ್ರದಾಗ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಆದ ಕಾರಣ ಇದು ನಮ್ಮ ಸ್ಥಳೀಯ ಶಾಸಕರಾದಂಥವ್ರು ಇದಕ್ಕೆ ಸರಿಯಾದ ಕ್ರಮ ತಗೊಂಡು ನಮ್ಗೆ ಇಲ್ಲಿ ಸುಸಜ್ಜಿತವಾದ ಒಂದು ಬಸ್ ಸ್ಟ್ಯಾಂಡ್ ಮಾಡಿಸ್ಕೊಡ್ಬೇಕಂತೇಳಿ ನಮ್ಮ ಅದೇ ಸ್ಥಳೀಯ ಶಾಸಕರಲ್ಲಿ ವಿನಂತಿ ಮಾಡಿಕೊಳ್ತೇವೆ ರೀ.
ಓಕೆ ಸರ್, ಈಗ ಇನ್ನೋರ್ವ ವ್ಯಕ್ತಿ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಈಗ KSRTC ಅಧಿಕಾರಿಗಳನ್ನ ಕೇಳಿದರೆ ಈ ರಾಂಪುರದ ಊರಿನವ್ರಿಗೆ ಮನಸ್ಸಿಲ್ಲ, ಇದನ್ನ ಮಾಡಲಿಕ್ಕೆ ಮನಸ್ಸಿಲ್ಲ, ಅವರಲ್ಲೇ ಮೊದಲು ಮನಸ್ಸಿಲ್ಲ, ಅವರು ಶಾಸಕರನ್ನ ಕೇಳಬೇಕಾಗಿತ್ತು, ಶಾಸಕರ ದಿನ ಅಲ್ಲೇ ಅಂದ್ರೆ ಅಕ್ಕಪಕ್ಕದಲ್ಲಿ ಶಾಸಕರಿರ್ತಾರೆ ಅಂತ ಹೇಳುವಂತಹ ಮಾತುಗಳು ಸರ್, ಏನು ಹೇಳ್ತೀರಿ ಸರ್?
ಸರ, ಶಾಸಕರ ಮನಸ್ಸು ಮಾಡೋದು ದೊಡ್ಡದಲ್ರಿ ಇದು. ಇದು ಸೀತ್ಮನಿ ಒಬ್ಬಳ್ರಿ ಇದು. ಇದು 30 ಹಳ್ಳಿಯಿಂದ ಇದ್ಕೊಂಡಿದ್ರಿ. ಇದು ಆಗ್ಬೇಕ್ರಿ ಬಸ್ ಸ್ಟ್ಯಾಂಡ್ ಆದ್ರೆ ನಮ್ಗೆ ಸಾರ್ವಜನಿಕರಿಗೆ ಒಳ್ಳೇದು. ಈಗ ಒಂದು ಯಾರೋ ಒಂದು 4 ಮಂದಿ ಬೇಡ ಆಗಿತ್ತಂದ್ರೆ ಇದು 1000 ಮಂದಿಗೆ ತೊಂದರೆ ಆಗುತ್ತಲ್ಲ, ಅದಕ್ಕೆ ಇದು ಬಸ್ ಸ್ಟ್ಯಾಂಡ್ ಆಗ್ಬೇಕಂತ ನಾವು ಕೊಂಡ್ಕೇರಿ.
ಓಕೆ
ಹಾಂ.
ಓಕೆ ಸರ್, ಇನ್ನೋರ್ವ ವ್ಯಕ್ತಿ ಇದ್ದಾರೆ, ಅವ್ರನ್ನ ಸಹ ಮಾತನಾಡ್ತಾ ಹೋಗೋಣ. ಸರ್, ಈಗ ಅತಿಕ್ರಮಣ ಆಗಿದೆ ಬಸ್ ಸ್ಟಾಪು ಅನ್ನುವಂತಹ ಮಾತುಗಳು ಕೇಳಿ ಬರ್ತಕ್ಕಂಥದ್ದು. ಈಗ KSRTC ಅವ್ರು ಏನು ಹೇಳ್ತಾರೆ ಅಂದರೆ ಅತಿಕ್ರಮಣ ಆಗಿದೆ, ಅದನ್ನು ತೆರವು ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು ಪಂಚಾಯತಿ ಅವರದು ಅಂತ ಅವರ ಆರೋಪ. ಇನ್ನು ಪಂಚಾಯತಿ ಅವ್ರನ್ನ ಕೇಳಿದರೆ ಇಲ್ಲ, ಅದು ಆಲ್ರೆಡಿ ಅವ್ರಿಗೆ ಹ್ಯಾಂಡ್ ಓವರ್ ಆಗಿದೆ, ಅವರು ಬಂದು ಇಲ್ಲಿ ನಮ್ಮ ಅವರ ಪರಸ್ಪರ ಒಂದು ಒಪ್ಪಿಗೆ ಮೇರೆಗೆ ಒಂದು ನಾವು ತೆರವುಗೊಳಿಸುವಂತಹ ಕಾರ್ಯವನ್ನು ಮಾಡೋಣ ಅಂತಕ್ಕಂಥದ್ದು. ಸೊ ಏನು ಹೇಳ್ತೀರಿ, ಈ ಕಿತ್ತಾಟ ಎಷ್ಟು ದಿನದಿಂದ ನಡೆದಿದೆ ಅಂತಕ್ಕಂಥದ್ದು?
ಸುಮಾರು ಇದು ಒಂದು 3-4 ವರ್ಷದಿಂದ ನಡೆದಿದೆ ಸರ್. ಇದು ಸಂಬಂಧಪಟ್ಟವ್ರು ಇದನ್ನು ಕ್ರಮ ತಗೊಳ್ಬೇಕು. ಸುಮ್ಮನೆ ಅವ್ರ ಮೇಲೆ ಅವ್ರು ಹಾಕೋದು, ಆ ಇಲಾಖೆ ಮೇಲೆ ಹಾಕೋದು ಮಾಡಬಾರ್ದು. ಇದರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ. ಈ ಕೂಡಲೇ ಅದನ್ನು ಕ್ರಮ ತಗೊಳ್ಬೇಕು ಅಂತೇಳಿ ಶಾಸಕರು ಕೂಡ ಅಧಿಕಾರಿ ಮೇಲೆ ಒತ್ತಡ ಹೇರ್ಬೇಕಂತ ನಾವು ಈ ಮಾಧ್ಯಮದ ಮೂಲಕ ಮನವಿ ಮಾಡ್ತೀನಿ.
ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು ಅಂತೇಳಿ ನಾವು ಮಾಧ್ಯಮದ ಮೂಲಕ ವಿನಂತಿ ಮಾಡ್ತೀವಿ.
ಇದಿಷ್ಟು ಗ್ರಾಮಸ್ಥರ ಮಾತುಗಳಾಗಿತ್ತು. ಯಾಕಂತಂದ್ರೆ ರಾಂಪುರ್ ಅಂತಕ್ಕಂತಹ ಒಂದು ಊರಿಗೆ ಒಂದು ಇತಿಹಾಸ ಇರುವಂಥದ್ದು, ಹಾಗೆ ಇಲ್ಲಿ ಅನೇಕ ರೀತಿಯಾದಂತಹ ಬೇರೆ ಬೇರೆ ಇಲಾಖೆಗಳಿವೆ. ಆದರೆ ಒಂದು ಬಸ್ ಸ್ಟಾಪ್ ಇಲ್ಲದೆ ಇರೋದಂಥದ್ದು ಶೋಚನೀಯ. ಯಾಕಂತಂದ್ರೆ ಇಲ್ಲಿ ವಿದ್ಯಾರ್ಥಿಗಳು, ಅನೇಕ ವಿದ್ಯಾರ್ಥಿಗಳಿದ್ದಾರೆ, ಆದರೆ ಅವರಿಗೆ ನಿಂತ್ಕೊಳ್ಳಿಕ್ಕೆ ಒಂದು ಬಸ್ ಸ್ಟಾಪ್ ಇಲ್ಲ. ಸೊ ಅಧಿಕಾರಿಗಳು ಒಬ್ಬರ ಮೇಲೆ ಒಬ್ಬರು ಹಾಕಿ ಕೈ ತೊಳ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಈಗ ನಮ್ಮ ಜೊತೆ ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಈಗ ನಮ್ಮ ಜೊತೆ ಒಬ್ಬ ವಿದ್ಯಾರ್ಥಿ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನೋಡ್ರಿ ಬ್ರದರ್, ಈಗ ಒಂದು ಬಸ್ ಸ್ಟಾಪ್ ಇಲ್ಲ, ಇಲ್ಲಿ ಆಸ್ಪತ್ರೆ ಇದೆ, ಪೊಲೀಸ್ ಸ್ಟೇಷನ್ ಇದೆ. ಸೊ ನಿಮಗೆ ಕಾಲೇಜ್ಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಈ ಒಂದು ಬಸ್ ಸ್ಟಾಪನ್ನು ಬಳಸ್ತೀರಿ. ಸೊ ಏನು ಅನಿಸುತ್ತೆ ನಿಮಗೆ?
ನಮಗೆ ಬಿಸಿಲಾಗ ನಿಂತು ನಿಂತು ಸಾಕಾಗೈತೆ ರೀ. ಬಸ್ ಸ್ಟಾಪ್ ಇಲ್ಲ ರೀ. ಆದರೂ ಬಸ್ ಲೇಟಾಗಿ ಬರುತ್ತೆ ರೀ. ಇರೋದು ಒಂದೇ ಬಸ್ಸು, ಅದು ಬಿಸ್ಲಾಗ ನಿಂತು ಹೋಗ್ಬೇಕು ರೀ. ಅದು ನಾವು ಒದ್ದಾಡ್ಕೊಂತ ಹೋಗ್ಬೇಕು ರೀ. ಅದಕ್ಕೆ ಏನು ಒಂದು ಕುಂದ್ರಾಕರ ಏನು ಬಸ್ ಮಾಡ್ಲಿಕ್ಕಂದ್ರು ಕುಂದ್ರಾಕರ ಮಾಡಿರಿ ಅಂತ ನಾನು ಅಭಿನಯ ಮಾಡ್ತೀನಿ.
ಈಗ ಏನು ಹೇಳ್ತೀರಿ ಈಗ ಶಾಸಕರಿಗೆ? ಈಗ ಚಾ ಮೇಟಿ ಅವರು ಶಾಸಕರು ಇರುವಂಥದ್ದು ಇಲ್ಲಿ, ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಅವ್ರಿಗೆ ಒಂದು ಈ ರಾಂಪುರದಲ್ಲಿ ಬಸ್ ಸ್ಟಾಪ್ನ ಮಾಡಿಕೊಳ್ಳಬೇಕಂತ ವಿನಂತಿಸ್ಕೊಳ್ತೇನೆ.
ನಮ್ಮ ಜೊತೆ ಓರ್ವ ವಿದ್ಯಾರ್ಥಿನಿಯವರು ಇದ್ದಾಳೆ, ಅವಳನ್ನ ಮಾತಾಡ್ಸ್ತಾ ಹೋಗೋಣ. ಈಗ ನೀವು ಬಸ್ ಸ್ಟಾಪ್ಗೆ, ಇಲ್ಲಿ ಬಸ್ ಸ್ಟಾಪ್ ಇಲ್ಲ ರಾಂಪುರದಲ್ಲಿ, ಸೊ ಏನು ಓದ್ತಾ ಇದ್ದೀರಿ?
ನಾವು ಸೆಕೆಂಡ್ PUC ಓದ್ತಾ ಇದ್ದೀವಿ.
ಏನು ಅನ್ಸುತ್ತೆ ಈಗ ಬಸ್ ಸ್ಟಾಪ್ ಇಲ್ಲ ಇಲ್ಲಿ?
ಸ್ಟಾಪ್ ಇಲ್ಲ ಅಂದ್ರೆ ಬೆಳಗ್ಗೆ 10 ಗಂಟೆಗೆ ಬರ್ತೀವಿ ಸರ್, ಹೊಳ್ಳಿ ವಾಪಸ್ 2 ಗಂಟೆಗೆ ಹೋಗ್ಬೇಕಾದ್ರೆ ಬಿಸಿಲು ಇರ್ತದೆ, ಇಲ್ಲಿ ನಿಂದ್ರಕ್ಕೆಲ್ಲ ಜಾಗ ಇಲ್ಲ, ಪಬ್ಲಿಕ್ ಇರ್ತಾರೆ, ಏನು ಮಾಡೋದು, ಬಿಸಿಲಲ್ಲಿ ನಿಂತು ನಮಗೂ ಸಾಕಾಗುತ್ತೆ. ಅಲ್ಲಿ ಇಲ್ಲಿ ಆಟೋ ಇರ್ತವೆ, ಕೂಡ್ತೀವಿ, ಅವರು ಬೈದರೆ ಹೋಗ್ತೀವಿ ಸರ್, ಅಲ್ಲೇ ಬಿಸಿಲಲ್ಲಿ ನಿಂತ್ಕೋತೀವಿ.
ಈಗ ಶಾಸಕರಿದ್ದಾರೆ HY ಮೇಟಿ ಅವರು, ಏನ್ ಹೇಳಕ್ ಇಷ್ಟಪಡ್ತೀರಿ ಅವರಿಗೆ ಅಂತ? ಏನ್ ರಿಕ್ವೆಸ್ಟ್ ಮಾಡ್ತೀರಿ ಅಂತ?
ಏನು ರಿಕ್ವೆಸ್ಟ್ ರೀ, ಬಸ್ ಸ್ಟಾಪ್ ಆದ್ರೆ ಸಾಕು ಸರ್, ನಮ್ಗೆ ಅಷ್ಟು ಬಿಸಿಲಲ್ಲಿ ನಿಂದ್ರಕ್ಕೆ ಆಗಲ್ಲ, ಬಸ್ ಸ್ಟಾಪ್ ಆದ್ರೆ ಸಾಕು, ಒಳ್ಳೆ ಥರ ಬಸ್ ಸಿಕ್ಕರೆ ಸಾಕು.
ಓಕೆ,
2 ಗಂಟೆ ಬಸ್ ಇಲ್ಲ, 4 ಗಂಟೆಗೆ ಹೋಗ್ಬೇಕು ಸರ್.
ಅಂದ್ರೆ ಆದಷ್ಟು ಬೇಗ ಒಂದು ಬಸ್ ಸ್ಟಾಪ್ ನಿರ್ಮಾಣ ಆಗ್ಬೇಕು ಅಂತೀರಿ.
ಬಸ್ ಬೇಕು, ನಿರ್ಮಾಣ ಆಗ್ಬೇಕು ಅಷ್ಟೇ ಸರ್ ಕೇಳ್ಕೊಳ್ಳೋದು.
ಸ್ವಲ್ಪ ಅಲ್ಲೊಂದು ಬಸ್ ಸ್ಟ್ಯಾಂಡ್ ಆದರೆ ಭಾಳ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ. ನೋಡ್ಬೋದು ಎಷ್ಟು ಬಿಸಿಲಿದೆ. ಹಿಂದೆ ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೆ ಕಾಯಿಪಲ್ಯ ಅಂಗಡಿಗಳಿವೆ. ಅವೆಲ್ಲ ಒಂದು ಕಡೆ ಶಿಫ್ಟ್ ಆಗಿ ಒಂದು ದೊಡ್ಡ ಬಸ್ ಸ್ಟ್ಯಾಂಡ್ ಆದರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಮಾತು.
ಹುಡುಗ್ರು ನೋಡ್ರಿ, ಈಗ ಎಲ್ಲರೂ ಬಿಸಿಲಾಗ ನಿಂತು ಹೋಗುವಂತ ಪರಿಸ್ಥಿತಿ ಐತಿ.
ಐತ್ರಿ ಐತ್ರಿ.
ಈಗ ಬಹಳ ವರ್ಷ ಆಯ್ತು ಈಗ ಇಂಥದ್ದೊಂದು ಕೂಗು ಕೇಳಿ ಬರಾಕತೈತಿ, ಬಸ್ ಸ್ಟ್ಯಾಂಡ್ ಆಗ್ಬೇಕಂತೇಳಿ.
ಅಲ್ಲ, ಬಸ್
ಈಗ ಅಧಿಕಾರಿಗಳು ಒಬ್ರ ಮೇಲೆ ಒಬ್ರು ಹಾಕ್ತಾರ, ಪಂಚಾಯತರು KSRTC ಮೇಲೆ ಹಾಕ್ತಾರೆ, KSRTC ಇವ್ರ ಮೇಲೆ ಹಾಕ್ತಾರ, ಇವರು ಪುನರ್ವಸತಿ ಇಲಾಖೆ ಮೇಲೆ ಹಾಕ್ತಾರ.
ಹೌದು ಸರ್, ಹಾಕ್ತಾರೆ ಇಲ್ರಿ.
ಏನಂತೀರಂತ ನೀವು ಅದಕ್ಕೆ?
ಅದಕ್ಕೆ ಈಗ ನಾವು ಏನಾಗೈತಿ, ಇಲ್ಲೊಂದು ಬಸ್ ಸ್ಟ್ಯಾಂಡ್ ಆಗ್ಬೇಕು, ಆ ಕಡೆ ಈ ಕಡೆ ಇವೆಲ್ಲ ಕಾಲ್ ಮಾಡಕ್ಕೆ ಹೋಗ್ಲಿಕ್ಕೆ ಇದಕ್ಕೆ ತೊಂದರೆ ಅದಾವು, ಅದು ಆಗ್ಬೇಕು. ಮತ್ತು ಭಾಳ ಐತ್ರಿ, ಒಂದೇ ಅನ್ಬೇಡ, ಈಗ ಎಲ್ಲ ಕಡೆನೂ ಅದೇ ಐತ್ರಿ ಈಗ ಸಮಸ್ಯೆ.
ಈಗ ಮುಖ್ಯವಾಗಿ ಹೆಣ್ಮಕ್ಳಿಗೆ ತೊಂದರೆ ಬಹಳ.
ಇಲ್ಲೇನದ ನೋಡಿ, ಒಂದು ಬಸ್ ಸ್ಟ್ಯಾಂಡ್ ಆತಪ್ಪ ಅಂತಂದ್ರೆ ದೊಡ್ಡದು ಒಂದು ಅನುಕೂಲ ಆಕತಿ. ಮಳೆ ಚಳಿ ಬಂದಾಗ ಎಲ್ಲಿ ಹೋಗಿ ನಿಂದಿರ್ಬೇಕು, ಎಲ್ಲಿಲ್ಲ ಏನು ಇದ ಕಂಟ್ರೋಲ್ಗೆ ಮತ್ತೆ ಈಗ ಆಗ್ಬೇಕು ಸರ್. ಈಗ ಮತ್ತೆ ಏನೂ ಇರ್ಲಾರ್ದ ಬರೀ ಹಿಂಗೆ ಇಲ್ಲ ಒಂದು ತಗಡೆ ಹಾಕಿ ಇಲ್ಲಿ ಕುಂತ್ರ ಅಂದ್ರೆ ಹೆಂಗಾಕ ಸಾಹೇಬ್ರ?
ಅಧಿಕಾರಿಗಳ ಗುದ್ದಾಟದ ನಡುವೆ ಇವತ್ತು ಜನರು ಪರದಾಡುವಂಥದ್ದು, ಈಗ ವಿದ್ಯಾರ್ಥಿಗಳು ಪರದಾಡುವಂಥದ್ದು. ಸೊ ಇಲ್ಲೊಂದು ಸುಸಜ್ಜಿತವಾಗಿರ್ತಕ್ಕಂತಹ ಒಂದು ಬಸ್ ಸ್ಟಾಪ್ ಆದರೆ ಎಲ್ಲ ರೀತಿ ಸಾರ್ವಜನಿಕರಿಗೆ ಒಳಿತಾಗುವಂಥದ್ದು. ಸರ್, ನಿಜಕ್ಕೂ ಏನು ವಾಸ್ತವ ಏನು ಅಂತಕ್ಕಂಥದ್ದು?
ಖಂಡಿತ ಇಲ್ಲಿ ತುಂಬ ತೊಂದರೆ ಇದೆ. ವಾಸ್ತವ ಏನಪ್ಪ ಅಂತಂತಂದ್ರೆ ಪಂಚಾಯತಿಯಿಂದ ಏನು R&Rದವ್ರಿಗೆ R&R ಮತ್ತು ಪಂಚಾಯತಿ ನಡುವೆ ಸ್ವಲ್ಪ ವಿಚಾರ ಮಾಡಿದಾಗ ಪಂಚಾಯತ್ R&Rದನ್ನು ಹೇಳ್ತಾರೆ, KSRTC ಅವರಿಗೆ ನಾವು ಏನು ಹಸ್ತಾಂತರಗೊಳಿಸಿದ್ದೇವೆ ಅಂತ ಹೇಳ್ತಾರೆ. ಹಸ್ತಾಂತರಗೊಳಿಸಿದಂತೂ ಸತ್ಯ. ಈ ಪಂಚಾಯತಿ ಅವರಿಗೆ ಮತ್ತು ಈ KSRTC ಡಿಪಾರ್ಟ್ಮೆಂಟ್ನಾಗ ಸ್ವಲ್ಪ ನಡೆದೈತೆ. ಪಂಚಾಯತಿ ಅವರಿಗೆ KSRTCಲಿಂದ ಏನು ಮಾಡ್ತಾರೆ ಅವರು, ಪಂಚಾಯತಿಗೆ ಲೆಟ್ರ್ ಬರೀತಾರೆ ಅವರು. ಲೆಟ್ರ್ ಇಲ್ಲ ನಮ್ಗೆ ಇದೆಲ್ಲ ನಾವು ಬಸ್ ಸ್ಟ್ಯಾಂಡ್ ಒಳ್ಳೆಯ ರೀತಿಯಲ್ಲಿ ಮಾಡ್ತೀವಿ, ನೀವು ಅದನ್ನು ತೆರವುಗೊಳಿಸ್ಕೊಡಿ ಅಂತ ಹೇಳ್ತಾರೆ. ಬಟ್ ಅದು ತೆರವುಗೊಳಿಸ್ಕೊಡ್ಬೇಕಪ್ಪ ಅಂತಂದರೆ ಯಾವ್ದು ಎಕ್ವರಿ ಆಗೈತಿ ಏನಾಗೈತಿ ಅನ್ನೋದು ಸ್ಪಷ್ಟವಾಗಿ ಪಂಚಾಯತಿ ಒಳಗೂ ಇಲ್ಲ. ಅದು ಆದ ಕಾರಣ ಏನು ಮಾಡಬೇಕು, R&Rದವರು ಆಗಲಿ ಅಥವಾ KSRTC ಡಿಪಾರ್ಟ್ಮೆಂಟ್ನವರಾಗಲಿ ಸರ್ವೇರ್ಗೆ ಕೊಟ್ಟು ಇದನ್ನು ಕಟ್ ಯಾವ ಜಾಗ ಎಷ್ಟೈತಿ ಅಂತೇಳಿ ಇದನ್ನು ಸರ್ವೆ ಮಾಡಿಸಿ ಇಂಥವು ಆಕ್ರಮಣ ಆಗೈತಿ ಅಂತ ಹೇಳಿದ್ರೆ ನಾವೆಲ್ಲ ಪಂಚಾಯತಿ ಅವರಲ್ಲಿ ಊರು ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಅದನ್ನು ನಾವು ತೆರವುಗೊಳ್ಸೋಕೆ ನಾವು ಪ್ರಯತ್ನ ಮಾಡ್ತೀವಿ, ಖಂಡಿತ ತೆರವುಗೊಳಿಸ್ತೀವಿ ಅದನ್ನು, ಯಾವುದೇ ಇದು ಇಲ್ಲ. ಅದ ಕಾರಣ ಏನಾಗೈತಪ್ಪ ಅಂದ್ರೆ ಇಚ್ಛಾಶಕ್ತಿ ಕೊರತೆ ಆಗೈತಿ. ಜನಪ್ರತಿನಿಧಿಗಳು ಯಾರೇ ಮೇಲೆ ಬರಲಿ ಅವ್ರು ತಪ್ಪಿಲ್ಲ, ಇಲ್ಲಿ ಶಾಸಕರು ಯಾರೇ ಬರಲಿ ಅವ್ರು ಯಾರು ತಪ್ಪಿಲ್ಲ, ಅವ್ರು ಮಾಡಂತಾರೆ. ಇಲ್ಲಿ ಏನಾಗ್ಬಿಟ್ಟೈತಿ, ನಮ್ಮ ಸ್ವತಃ ಇದು ಸ್ವಾರ್ಥಕ್ಕಾಗಿ ಬಸ್ ಸ್ಟ್ಯಾಂಡ್ ಆಗ್ತಾ ಇಲ್ಲ ಅಷ್ಟೇ. ಅದನ್ನು ಬಿಟ್ಟರೆ ಯಾವ ಅಧಿಕಾರಿಗಳದು ಮತ್ತು ಆಗಲಿ ಅಥವಾ ಜನಪ್ರತಿನಿಧಿಗಳದು ಇದು ಇಲ್ಲ, ಇಲ್ಲಿ ಸಮಸ್ಯೆ ಇಲ್ಲ. ನಾವೇನು ಮಾಡ್ಬೇಕಾಗೈತೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ಲೀಡರ್ಸ್ ಏನದೇವಲ್ಲ, ಇಲ್ಲಿ ಲೋಕಲ್ ಅಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ರಾಜಕಾರಣಿಗಳದೇವಲ್ಲ, ಈಗ ಸೆಕೆಂಡ್ ದರ್ಜೆಯಲ್ಲಿ ಇರ್ತಕ್ಕಂಥವ್ರು, ನಮಗೆಲ್ಲ ಇಚ್ಛಾಶಕ್ತಿ ಕೊರತೆ ಐತೆ ಅದ್ರದ್ದು. ನಾ ಮಾಡಿದ್ರೆ ನಾ ಬಂದ್ರೆ ನನಗೇನು ನಾ ಕೆಟ್ಟವನಕ್ಕಿನೇನು ನೀ ಕೆಟ್ಟವನಕ್ಕಿನೇನು ಅಂತ ಏನಿಲ್ಲ. ಇದನ್ನು ಪರ್ಫೆಕ್ಟಾಗಿ ಇದನ್ನು ಕ್ಲಿಯರ್ ಮಾಡಿಸಿ ನಾವು ಯಾರು ಇಲ್ಲಿ ಈಗಾಗಲೇ ಆಕ್ರಮಣ ಮಾಡ್ಕೊಂಡ್ರೆ ಇರಲಿ, ಅವ್ರನ್ನ ನಾವು ಇದನ್ನು ಪಂಚಾಯತಿಗೆ ಅಥವಾ KSRTCಗೆ ಹ್ಯಾಂಡ್ ಓವರ್ ತೊಗೊಂಡು ಸುತ್ತಮುತ್ತ ಕಾಂಪ್ಲೆಕ್ಸ್ ಕಟ್ಟಿ ನೀವು ಬಾಡಿಗೆ ಕೊಡ್ರಲ್ಲ, ಯಾರು ಬೇಡ ಅಂತಾರೆ, ನೀವು ಯಾರಿದ್ದಾರೆ ಈಗ ಅವ್ರಿಗೆ ಬಾಡಿಗೆ ಕೊಡೋನು ಕೊಟ್ಟರೆ ನಡಿತೈತೆ.
ಬರುತ್ತೆ ಬರುತ್ತೆ.
ಹಾಗಾಗಿ ಪಂಚಾಯತಿಗೂ ಇನ್ಕಮ್ ಆಕೈತೆ, ಇಲ್ಲ KSRTC ಅವ್ರಿಗೆ ಆಕೈತೆ. ಇಲ್ಲಪ್ಪ ನಮಗದು ಇದನ್ನ ಮಾಡೋಕ್ಕಾಗೋದಿಲ್ಲ ನೀವೇ ಮಾಡ್ರಿ ಅಂತ ಪಂಚಾಯತಿ ಅವ್ರಿಗೆ ಅವರು KSRTC ಅವ್ರು ಇದನ್ನ ಮಾಡಿದ್ರೆ ನಾವು ಪಂಚಾಯತಿಲಿಂದ ಅದನ್ನ ಮಾಡೋಕ್ಕೆ ಸಾಧ್ಯ ಐತಿ.
ಓಕೆ ಓಕೆ ಓಕೆ
ಹಾಗಾಗಿ ನಮ್ದು ಇಷ್ಟ, ನಾವು ಏನು ಅಧಿಕಾರಿಗಳ ವರ್ಗಕ್ಕೆ ನಾವು ಕೇಳೋದಂತಂದ್ರೆ ಏನು, ನೀವು ಇಚ್ಛಾಶಕ್ತಿ ಕೊರತೆ ನಿಮ್ಮಲ್ಲಿ ಐತಿ, ನೀವು ಬನ್ನಿರಿ, ಇದನ್ನ ಯಾಕೆ ಇದನ್ನು ಸರ್ವೆ ಮಾಡಿಸ್ರಿ, ನಾವು ಬರ್ತೀವಿ, ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಹಾಗಾಗಿ ಅದು ಕ್ಲಿಯರ್ ಆಗಕ್ಕೆ ಸಾಧ್ಯ ಐತಿ. ಯಾಕಂದ್ರೆ ಮಕ್ಕಳು ದಿನನಿತ್ಯ ಇಲ್ಲಿ ಸುಮಾರು ಹಳ್ಳಿಗಳಿಂದ ಹೆಣ್ಣು ಮಕ್ಕಳು, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಭಾಳ ತೊಂದರೆ ಆಕೈತಿ ಕಾಲೇಜ್ಗೆ ಬರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ. ಹಾಗಾಗಿ ನಾವೇನು ಹೇಳೋದು, ಯಾವುದೇ ಕಾರಣಕ್ಕೂ ಇದು ಬಸ್ ಸ್ಟ್ಯಾಂಡ್ ಆಗ್ಬೇಕನ್ನೋದು ನಮ್ಮ ಇದು ಭಾಳ ಜನರದೈತಿ ಇಲ್ಲಿ. ಸ್ವಲ್ಪ ಏನೋ ಒಂದು 5% 10% ಜನದ ಏನಾರ ಇದಿರ್ಬೇಕು. ಯಾಕಂದ್ರೆ ಇದು ರಾಂಪುರ ಮುಂದೆ ಇದು ತಾಲೂಕಾ ಪ್ಲೇಸ್ ಆಗುವಂಥದ್ದು ಇದು ಈಗಾಗಲೇ ನಾವು ಮೊರಾರ್ಜಿ ಸ್ಕೂಲನ್ನು ಕಳ್ಕೊಂಡು ನೋವಿನಲ್ಲಿದ್ದೀವಿ, ಭಾಳ ಜನರಿಗೆ ನೋವು ಐತದ, ನಮಗೂ ನಮ್ಮನ್ನು ಸೇರಿಸಿ. ಹಾಗಾಗಿ ಇನ್ನು ಮುಂದೆ ಬರುವಂಥದ್ದು ಹಂಗಾಗಬಾರ್ದು. ಮುಂದೆ ಇದು ತಾಲೂಕು ಪ್ಲೇಸ್ ಆಗುವಂಥದ್ದು ನಮಗೆ ಇವತ್ತು ಏನಾರ ಇದಾಗಿರ್ಬೋದು, ಮುಂದೆ ನಮ್ಮ ಹಿಂದೆ ಬರುವಂಥ ಪೀಳಿಗೆಗೆ ಇದು ಅನುಕೂಲ ಆಕತ್ತೆ. ದಯವಿಟ್ಟು ಅಧಿಕಾರಿಗಳು ಇದರಲ್ಲಿ ಮನಸ್ಸು ತಗೊಂಡು ಇದನ್ನು ಕೆಲಸ ಮಾಡಿದ್ರೆ ನಾವು ಕೂಡ ಕೈ ಜೋಡಿಸ್ಲಿಕ್ಕೆ ತಯಾರಿದ್ದೀವಿ.
ಓಕೆ, ತಮ್ಮ ಹೆಸರು ಸರ್?
ಸೊ ನಮ್ಮ ಮಲ್ಲು ದ್ಯಾವಣ್ಣವ್ರು ಅಂತೇಳಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, Rampur.
Okay sir, thank you, thank you very much.
Okay okay okay.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಒಂದು ನಿಜಕ್ಕೂ ಬಸ್ ಸ್ಟಾಪ್ ಆಗಬೇಕು. ಯಾಕಂತಂದ್ರೆ ಅನೇಕ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರೆ. ಆದರೆ ಇಲ್ಲಿ ನಿಜಕ್ಕೂ ಒಂದು ಬಸ್ ಸ್ಟಾಪ್ ಆಗುವಂತಹ ಹಂತಕ್ಕೆ ಹೋಗಬೇಕು. ಯಾಕಂತಂದ್ರೆ ಅಧಿಕಾರಿಗಳು ಒಬ್ಬರ ಮೇಲೆ ಒಬ್ಬರು ಹಾಕಿ ಇಲ್ಲಿ ಹಾಗೆ ಹೋಗ್ತಾರೆ. ಸೊ ಅದಕ್ಕೆ ಆದಷ್ಟು ಬೇಗ ಇಲ್ಲಿನ ಸ್ಥಳೀಯ ಶಾಸಕರು ಒಂದು ಬಸ್ ಸ್ಟಾಪನ್ನು ನಿರ್ಮಾಣ ಮಾಡುವಲ್ಲಿ ಒಂದಿಷ್ಟು ಪಾತ್ರವನ್ನು ವಹಿಸಬೇಕಾಗತ್ತೆ. ಸೊ ಆದಷ್ಟು ಬೇಗ ಇಲ್ಲೊಂದು ಬಸ್ ಸ್ಟಾಪ್ ಆಗಲಿ ಅಂತಕ್ಕಂಥದ್ದು KTಯ ಒಂದು ಆಶಯ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂಥ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.